ಮಾಡ್ಬೇಕಂತ ಮಮತಾ ಬ್ಯಾನರ್ಜಿ ಕರೆ ಕೊಡ್ತಾನೆ. ಈ ರೀತಿ ದೇಶದಲ್ಲಿ ದೇಶ ವಿರೋಧಿ ಚಟುವಟಿಕೆಗಳು ಹೆಚ್ಚಾಗ್ತಿರೋ ಕಾರಣ ರಾಹುಲ್ ಗಾಂಧಿ ಅಂತ ಒಬ್ಬ ಅಪ್ರಬುದ್ಧ ವಿರೋಧ ಪಕ್ಷದ ನಾಯಕ ಆಗಿರುವುದು ಒಂದು ದುರಂತ. ಅಮೇರಿಕಾದಲ್ಲಿ ಅವ್ರು ಮಾತನಾಡಿದಂಥದ್ದು ದಾಟಿ ನೋಡಿದ್ರೆ ಒಂದು ಕಡೆ ಮೀಸಲಾತಿ ತೆಗೆದು ಹಾಕ್ತೀವಿ ಅಂತ ಹೇಳ್ತಾನೆ, ಭಾರತ ಒಂದು ರಾಷ್ಟ್ರವೇ ಇಲ್ಲ ಅಂತ ಹೇಳ್ತಾನೆ. ಅಂದಾಗ ಇಂಥ ಮೂರ್ಖನಿಗೆ ಜನ 99 ಕೊಟ್ಟಿದ್ದೆ ದುರ್ದೈವ ದೇಶದಲ್ಲಿ. ಅದಕ್ಕೆ ಇದು ದೊಡ್ಡ ಷಡ್ಯಂತ್ರ ನಡೆದಿದೆ. ಇವತ್ತು ಕಾಂಗ್ರೆಸ್ ತನ್ನ ಅವನತಿಯನ್ನು ಮತ್ತೆ ಪ್ರಾರಂಭ ಮಾಡ್ಕೊಂಡು ಯಾಕೆ ಗಣಪತಿನ ಅರೆಸ್ಟ್ ಮಾಡ್ತಾರೆ? ಗಣಪತಿಯಿಂದಲೇ ಸ್ವಾತಂತ್ರ್ಯ ಬಂದಿದೆ, ಗಾಂಧಿಯಿಂದ ಅಲ್ಲ. ಲೋಕಮಾನ್ಯ ತಿಲಕರು ಪ್ರಾರಂಭ ಮಾಡಿದ ಗಣಪತಿಯ ವಿಘ್ನಗಳ ದೂರ ಆದ ಮ್ಯಾಗನೇ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು. ಇವತ್ತು ಗಣಪತಿನ ಒಳಗೆ ಹಾಕೋ ಕೆಲಸ ಕಾಂಗ್ರೆಸ್ ಮಾಡಿದೆ. ಅಂದ್ರೆ ಕಾಂಗ್ರೆಸ್ಸದ ಅಂತ್ಯ ಗಣಪತಿ ಬಂಧನದಿಂದ ಪ್ರಾರಂಭ ಆಯ್ತು ಕರ್ನಾಟಕದಲ್ಲಿ.
ಇಲ್ಲಿ ಕೇರಳದವರು ಇಲ್ಲಿ ಬಂದು ಈ ರೀತಿ
ಹೌದು, ಕೇರಳದ ನೋಡಿ, ಕೇರಳದಲ್ಲಿ ರಾಷ್ಟ್ರದ್ರೋಹಿ ಚಟುವಟಿಕೆ ನಡೆದು ಭಾಳ ದಿವಸ ಆಯ್ತು. ಕೇರಳ, ಪಶ್ಚಿಮ ಬಂಗಾಳ, ಈಗ ಅಲ್ಲೆಲ್ಲ ಕಾಂಗ್ರೆಸ್ಸಿನ ಬೆಂಬಲನೇ ಇದೆ. ಅದು ಕಾಂಗ್ರೆಸ್ ಕೇರಳದಲ್ಲಿ ಇವತ್ತು ಮಂಗಳೂರು ಕರಾವಳಿಯಲ್ಲಿ ಎಲ್ಲಿ ಕೊಡಗಿನಲ್ಲಿ ಆದಂಥದ್ದೇನು, ಟಿಪ್ಪು ಸುಲ್ತಾನ್ ಜಯಂತಿ ದಿವಸ ಅವತ್ತೇನು ನಮ್ಮೊಬ್ಬ ಕಾರ್ಯಕರ್ತನ ಕೊಲೆ ಆಯ್ತಲ್ಲ, ಕೇರಳದಿಂದ ಬರ್ತಾರೆ ಅಲ್ಲಿ, ಅವ್ರಿಗೆ ಸಮೀಪ ಇದೆ, ಬಾರ್ಡರ್ಗಳು ಗಟ್ಟಿಲ್ಲ, ಯಾವಾಗ ಬೇಕಾದಾಗ ನುಸುಳ್ತಾರೆ ಅಲ್ಲಿ. ಅಲ್ಲಿ ವಾಹನಗಳ ಚೆಕ್ ಪೋಸ್ಟ್ ಇಲ್ಲ. ಕೇರಳದಲ್ಲಿ ಈ ಎಲ್ಲ ಮಂಗಳೂರಿನಲ್ಲಿ ಎಷ್ಟು ಗಲಭೆ ಆಗ್ಯಾವು ಕರಾವಳಿಯಲ್ಲಿ, ಅದ್ರ ಹಿಂದೆಗೆಲ್ಲ ಕೇರಳದಿಂದ ಬರುವಂಥ ಮತಾಂಧ್ರೆ ಅಲ್ಲಿ ಬರ್ತಾ ಇದ್ದಾರೆ.
ಅಂದ್ರೆ ಇದು ಇದೇ ರೀತಿ ಯಾಕಂದ್ರೆ ಕಾಂಗ್ರೆಸ್ ಇದ್ದ ಪಕ್ಷದ ಆಡಳಿತ ಇದ್ದಾಗಲೇ ಈ ರೀತಿ.
ಕಾಂಗ್ರೆಸ್ ಮುಸ್ಲಿಮರ ತುಷ್ಟೀಕರಣ ಬಿಟ್ಟರೆ ಏನೂ ಮಾಡೋದಿಲ್ಲ ಅವರು. ಕಾಂಗ್ರೆಸ್ ಅಂದ್ರೆ ಅದು ಮುಸ್ಲಿಂ ಪಾರ್ಟಿ ಇದ್ದಂಗಿದೆ. ದುರ್ದೈವ ಅಂದ್ರೆ ನಮ್ಮ ಹಿಂದೂಗಳು ಇನ್ನೂ ಜಾಗೃತ ಆಗ್ತಾ ಇಲ್ಲ ದೇಶನಾಗ, ಇನ್ನೂ ತಿಳ್ಕೊತಾ ಇಲ್ಲ. ಈಗ ಖುಷಿ ಪಡ್ತಾರೆ, ನರೇಂದ್ರ ಮೋದಿಯವ್ರ ಸೊಕ್ಕ ಕಡಿಮೆ ಆಯ್ತದೆ. ನರೇಂದ್ರ ಮೋದಿಯವ್ರ ಸೊಕ್ಕ ಕಡಿಮೆ ಆಗಲಿಲ್ಲ, ಹಿಂದೂಗಳ ಶಕ್ತಿ ಕಡಿಮೆ ಆಯ್ತು ಭಾರತದಲ್ಲಿ. ನರೇಂದ್ರ ಮೋದಿಯವರು ನೀವು 350 ಸೀಟ್ ಕೊಟ್ಟಿದ್ರೆ ಇವ್ರು ಯಾರೂ ಕೊಯ್ಕತ್ತಿದ್ದಿಲ್ಲ. ದುರ್ದೈವ ಅಂದ್ರೆ ನಮ್ಮ ದೇಶದ ಜನ ಬರೀ ಈ ಗ್ಯಾರಂಟಿಗಳು, ಪುಕ್ಕಟ ಅಕ್ಕಿ, ಬಸ್ಸ ಇಂಥವು ಕೆಟ್ಟ ಇದಕ್ಕೆ ಇವ್ರು ಬಲಿ ಆಗ್ತಾರೆ. ಆ ಬಲಿಯಿಂದ ಇಡೀ ಹಿಂದೂಗಳು ಇವತ್ತು ತಲೆ ತಗ್ಗಿಸುವಂಥ ಕೆಲಸ ಈ ದೇಶದಲ್ಲಿ ಆಗ್ಲಾಕ. ಎಲ್ಲಿವರೆಗೆ ಹಿಂದೂಗಳು ಒಗ್ಗಟ್ಟು ಆಗದೇ ಇದ್ರೆ ಭಾರತಕ್ಕೆ ಬಾಂಗ್ಲಾತ್ ಏನು ಅವ್ರು ಹೇಳ್ತಾರಲ್ಲ ಕಾಂಗ್ರೆಸ್ನವರು, ಬಾಂಗ್ಲಾ ಇನ್ನೊಂದು ಬಾಂಗ್ಲಾ ಆಗ್ತದೆ ಅಂತ ಹೇಳ್ತಾರೆ. ಹಾದಿ ಬೀದಿಗೆ ಮಾತಾಡೋರಲ್ಲ. ಒಬ್ಬ ಕೇಂದ್ರದ ವಿದೇಶಾಂಗ ಮಂತ್ರಿ ಇದ್ದವ, ಅವ ಹೇಳ್ತಾನೆ, ಅಲ್ಲಿಂದ ಒಬ್ಬ MLA ಹೇಳ್ತಾನೆ, ಗದಗ ರೋಣ MLA, ನೀವು ಒಂದು ವೇಳೆ ಸಿದ್ದರಾಮಯ್ಯ ಇಳಿಸಿದ್ರೆ ನಾವು ಬಾಂಗ್ಲಾದಂಗೆ ಪ್ರಧಾನಮಂತ್ರಿ ಹಾಕೋ ಹೆಂಗೆ ಹೊಡಿತೀವಿ ಅಂದ್ರೆ ಈಗ ಹಿಂಗೆ ಮಾತಾಡ್ತಾರಂದ್ರೆ ಎದಕ್ಕೆ ಮುಸ್ಲಿಮ್ನ ವೋಟ್ ಸಪೋರ್ಟ್ ಖುಷಿ ಪಡಿಸೋದವ್ರು.